S Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಮುಂದುವರೆದ ಕಬ್ಬಿನ ಹೋರಾಟ ನಾಳೆ ಸ್ತಬ್ಧವಾಗಲಿದೆ ಮುಧೋಳ್ ಪಟ್ಟಣ ಅನ್ನುವಂತಹ ಸುದ್ದಿ ಸಿಗ್ತಾ ಇದೆ. ರೈತರ ಹೋರಾಟಕ್ಕೆ ಕ್ಯಾರೆ ಎನ್ನದ ಜಿಲ್ಲಾಡಳಿತ ವಿರುದ್ಧ ನಾಳೆ ಸಂಪೂರ್ಣ ಬಂದಾಗಲಿದೆ ಮುಧೋಳ್ ಪಟ್ಟಣ ಅನ್ನುವಂತಹ ಮಾಹಿತಿ ಈಗಾಗಲೇ ಸಿಗ್ತಾ ಇರುವಂಥದ್ದು. ನಾಳೆ ರೈತರ ಟ್ರ್ಯಾಕ್ಟರ್ಗಳು ಬರಲಿವೆ ಮುಧೋಳ್ ಪಟ್ಟಣಕ್ಕೆ. ವಿನೂತನ ಹೋರಾಟದೊಂದಿಗೆ ನಾಳೆ ಮುಧೋಳ್ ಸ್ತಬ್ಧವಾಗಲಿದೆ. ಇನ್ನು ಮುಧೋಳ ನಗರದ ವಿವಿಧ ಸಂಘಟನೆಗಳು ರೈತರಿಗೆ ಸಾಥ್ ಕೊಟ್ಟಿವೆ. ಸ್ತಬ್ಧವಾಗಲಿದೆ ಮುಧೋಳ್ ಪಟ್ಟಣ. ಶಾಲಾ ಕಾಲೇಜು ಸೇರಿದಂತೆ ಬಂದ್ಗೆ ಕರೆ ಕೊಟ್ಟ ರೈತ ಸಂಘಟನೆ. ಹಳ್ಳಿಗಳಿಂದ ಟ್ರ್ಯಾಕ್ಟರ್ ಹಾಗೂ ಬಾರ್ಕೋಲ್ ತಂದು ಉಗ್ರ ಪ್ರತಿಭಟನೆ ಮಾಡಲು ರೈತ ಸಂಘಟನೆ ಈಗಾಗಲೇ ತಯಾರಿಯನ್ನ ನಡೆಸ್ತಾ ಇರುವಂಥದ್ದು. ಹಳ್ಳಿಗಳಲ್ಲಿ ರಸ್ತೆ ಬಂದ್ ಮಾಡಲ್ಲ, ಕೇವಲ ಮುಧೋಳ ಪಟ್ಟಣ ಮಾತ್ರ ಬಂದ್ ಮಾಡಿ ನಂತರ ಕಾರ್ಖಾನೆ ಮಾಲೀಕರಿಗೆ ನಾಳೆ ದಿನ ಬಿಸಿ ಮುಟ್ಟಿಸ್ತೀವಿ ಅಂತ ರೈತ ಸಂಘಟನೆ ಈಗಾಗಲೇ ಕರೆಯನ್ನ ಕೊಟ್ಟಿದೆ.
ಇವತ್ತು ನಾಳಿನ ದಿವಸ ಕಬ್ಬು ಬೆಳೆಗಾರ ಹೋರಾಟ ಇಡೀ ಒಂದ ನಿರ್ಣಾಯಕ ಹಂತಕ್ಕೆ ಬರ್ತಕ್ಕಂಥ ಸಂದರ್ಭದೊಳಗ ಎಲ್ಲಾ ಬಾಗಲಕೋಟೆ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರು, ಎಲ್ಲಾ ತಾಲೂಕದವರು, ಎಲ್ಲಾ ಕಬ್ಬು ಬೆಳೆಗಾರರು ಅವ್ರವ್ರ ಟ್ರ್ಯಾಕ್ಟರ್ ವಾಹನಗಳು ತಗೊಂಡು, ಬೈಕ್ ತಗೊಂಡು, ಬಾರ್ಕೋಲ್ ತಗೊಂಡು ಎಲ್ಲಾರಿಗೆ ದಯವಿಟ್ಟು ಅವ್ರಿಗೆ ವಿನಂತಿ ಮಾಡ್ಕೊತಾನೆ, ಇದು ದಿವಸ ಈ ರೀತಿ ಮುಂದುವರಿಯೋದು ಬೇಡ, ಏನಾದ್ರೂ ಒಂದ್ ದಿನದಾಗ ಏಕ್ಮಾರ್ದು ತುಕಡ ಆಗುವಂಗ ಹೋರಾಟ ಮಾಡೋಣ ಅಂತಕ್ಕಂಥ ವಿಷಯದೊಳಗೆ ಎಲ್ಲಾರ್ಗಿ ಸಂದೇಶ ಕೊಟ್ಟಿವು. ಆ ರೀತಿ ಬರ್ತಾರ. ಬಂದ ಮೇಲೆ ಒಂದು ಏನ್ ಈ ಜಿಲ್ಲೆದೊಳಗ ಇಟ್ಟು ಹೋರಾಟ ನಡೆದ್ರು ಕಾರ್ಖಾನೆ ಅವ್ರ ಮಂಡತನ ಹಚ್ಕೆರೆ ಕಾರ್ಖಾನೆ ಚಾಲೂ ಮಾಡಿದಾರಲ್ಲ, ಅವ್ರಿಗೆ ತಕ್ಕ ಪಾಠ ಕಲಿಸುವಂತ ಹೋರಾಟ ನಾಳಿನ ದಿವಸ ಆಕತ್ತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ.
ನಾಳೆ ಹೋರಾಟದ ಬಗ್ಗೆ.
ನಾಳೆಗೆ ಏನ ಮುಧೋಳ ಸಂಗೊಳ್ಳಿ ಸರ್ಕಲ್ದಲ್ಲಿ ಕಬ್ಬು ಬೆಳೆಗಾರ ಹೋರಾಟ ಪ್ರಾರಂಭ ಆಗೈತಿ. ನಾಳಿನ ದಿನ 10 ಗಂಟೆಗೆ ಟ್ರಾಕ್ಟರ್ಗಳು ಎಲ್ಲ ಸೇರಿ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರಾಕ್ಟರ್ ತರ್ತಾರ. ಅದು ರಾಲಿ ಆಕತಿ. ಆ 2 ಗಂಟೆಗೆ ರಾಲಿ ಮುಗಿದ ಮೇಲೆ ಸಂಗೊಳ್ಳಿ ಸರ್ಕಲ್ದಲ್ಲಿ ಕೂಡಿ ಈ ಕಾರ್ಖಾನೆ ಮಾಲೀಕರೇನು ಹಳೆ ಬಾಕಿ ಇಟ್ಕೊಂಡ್ ಕೂತಾರ, ಇನ್ನೂ ಕೊಟ್ಟಿಲ್ಲ. ಕೊಡ್ತೀವಿ 4-5 ದಿನದಾಗ ಕೊಡ್ತೀವಿ ಅಂತ ಮಾತು ಕೊಡ್ತಾರ. ಇನ್ನೂ ಈಗ 15 ದಿವಸ ಆತು, ಇನ್ನೂ ಕೊಟ್ಟಿಲ್ಲ. ನಾಳೆಗೆ ಆ ಬಾಕಿ ಇಟ್ಕೊಂಡಿರ್ತಕ್ಕಂಥ ಕಾರ್ಖಾನೆ ಟಾರ್ಗೆಟ್ ಮಾಡ್ತೀವಿ. ಪಟ್ಟಣ ಏನೈತಿ ಸೋಮಿ ತಮ್ಮ ಅಭಿಪ್ರಾಯ ಏನ್ ಹೇಳ್ಯಾರ ಅಂದ್ರೆ, ಎಲ್ಲಾ ಅಂಗಡಿ ವ್ಯಾಪಾರಸ್ಥರು ತಮ್ಮ ಸ್ವ ಇಚ್ಛೆಯಿಂದ ಅಂಗಡಿ ಮುಂಗಟ್ಟು ಎಲ್ಲ ಬಂದಾಗಿರ್ತೈತಿ. ಆಮೇಲೆ ಒಂದು ಟ್ರಾಕ್ಟರ್ ದೊಡ್ಡ ರ್ಯಾಲಿ ಆಕತಿ. ರ್ಯಾಲಿ ಮುಗಿದ್ಮೇಲೆ ಯಾವ ಕಾರ್ಖಾನೆ ಬಾಕಿ ಇಟ್ಕೊಂಡಾರಲ್ಲ ಆ ಕಾರ್ಖಾನೆನ ಟಾರ್ಗೆಟ್ ನಾಳೆಗೆ.
ಎಸ್ ವೀಕ್ಷಕರೇ ನಮಸ್ಕಾರ. ಈಗಾಗಲೇ ನಿರಂತರವಾಗಿ ನೇರ ಪ್ರಸಾರದಲ್ಲಿ ಮುಧೋಳದಲ್ಲಿ ನಡೀತಾ ಇರುವಂತಹ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಒಂದು ಈ ಬೆಲೆ ಕಬ್ಬಿನ ಬೆಲೆಯ ನಿಗದಿಗಾಗಿ ಮಾಡ್ತಿರುವಂತಹ ಹೋರಾಟ ದಿನಕ್ಕೆ ದಿನೇ ತಾರಕಕ್ಕೆ ಏರ್ತಾ ಇರುವಂತದ್ದು. ಅಂಡ್ ಇವತ್ತು ಈಗಾಗಲೇ ಹಲವು ಕಡೆ ಅಂದ್ರೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಬಹಳಷ್ಟು ಕಡೆ ಕೆಲವೊಂದು ಹಳ್ಳಿಗಳಲ್ಲಿ ಹೆದ್ದಾರಿಗಳನ್ನ ಬಂದ್ ಮಾಡಿದ್ರು. ಜೊತೆಗೆ ಮುಧೋಳದಲ್ಲಿರುವಂತಹ ಕೆಲವೊಂದು ದಾರಿಗಳನ್ನ ಬಂದ್ ಮಾಡಿ ಆಗಿತ್ತು. ಆದ್ರೆ ಇವತ್ತಿನ ಬದಲಾವಣೆ ಏನಪ್ಪಾ ಅಂತಂದ್ರೆ, ಇವತ್ತಿನ ಬೆಳವಣಿಗೆ ಏನಾಯ್ತು ಅಂತಂದ್ರೆ, ಸತತವಾಗಿ ನಡೀತಾ ಇರುವಂತಹ ಹೋರಾಟ ಇನ್ನೇನು ತಾರಕಕ್ಕೆ ಇರುವಂತಹ ನಿಲುವಲ್ಲಿ ಬಂದು ನಿಂತಿದೆ. ಈಗಾಗಲೇ ರೈತರಿಗೆ ಬೇಕಾಗಿರುವಂತದ್ದು 3500 ರೂಪಾಯಿ. ಆದ್ರೆ ಕಳೆದ ಒಂದಿಷ್ಟು ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ರಾಜ್ಯ ಸರ್ಕಾರ ಒಂದು ಘೋಷಣೆಯನ್ನ ಮಾಡುತ್ತೆ, ನಾವು 3300 ರೂಪಾಯಿನ ನೀವು ಕಾರ್ಖಾನೆಯವರು ಕೊಡ್ಲೇಬೇಕು ಅನ್ನುವಂಥದ್ದನ್ನ ಮಾಡುತ್ತೆ. ಆದ್ರೆ ಅದರ ನಡುವೆನೂ ಕೂಡ ಕೆಲವೊಂದು ರಿಕವರಿ ಆಧಾರದ ಮೇಲೆ ಗೊಂದಲವನ್ನ ಸೃಷ್ಟಿ ಮಾಡುತ್ತೆ. ಹಾಗಾಗಿ ರೈತರು ಅದಕ್ಕೆ ಒಪ್ಪೋದಿಲ್ಲ. ಯಾಕೆ ಅಂತಂದ್ರೆ 3300 ರೂಪಾಯಿ ಒಳಗಡೆನೂ ಕೂಡ ಈ ಒಂದು ರಿಕವರಿ ಒಳಗಡೆ ಏನ್ ಗೊಂದಲವನ್ನ ಸೃಷ್ಟಿ ಮಾಡಿದಾರಲ್ಲ, ಹಾಗಾಗಿ ಕೆಲವೊಂದು ಕಾರ್ಖಾನೆಗಳು 3000, 3100 ರೂಪಾಯಿ, 2900 ರೂಪಾಯಿ ಅನ್ನೋ ತರ ಈ ರೈತರಲ್ಲಿ ಬಹಳಷ್ಟು ಗೊಂದಲಗಳಿರೋದ್ರಿಂದ ಅದನ್ನೆಲ್ಲ ಅರಿತಂತಹ ಬಾಗಲಕೋಟೆ ಜಿಲ್ಲೆಯ ರೈತರು ಈಗಾಗಲೇ ಸತತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೀತಾ ಇರುವಂತಹ ಈ ಒಂದು ಪ್ರತಿಭಟನೆ ನಾಳೆಯ ದಿವಸ ವಿಕೋಪಕ್ಕೆ ತಿರುಗುತ್ತಾ ಇದೆ. ಯಾಕಂದ್ರೆ ನಾಳೆ ಕಂಪ್ಲೀಟ್ ಆಗಿ ಮುಧೋಳ ಸ್ತಬ್ಧವಾಗಲಿದೆ. ಈಗಾಗಲೇ ವೇದಿಕೆ ಮೇಲೆ ಬಹಳಷ್ಟು ವ್ಯಾಪಾರಸ್ಥರು, ಆಟೋ ಚಾಲಕರ ಸಂಘದವರು, ಹಾಗೆ ವಿವಿಧ ಸಂಘಟನೆ ಎಲ್ಲರೂ ಕೂಡ ಬಂದು ಘೋಷಣೆಯನ್ನ ಮಾಡಿದ್ದಾರೆ. ನಾವು ನಾಳೆ ರೈತರ ಜೊತೆ ಈ ಪ್ರತಿಭಟನೆಗೆ ಸಾಥ್ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅಂಡ್ ಸ್ಪಷ್ಟವಾಗಿ ಇಲ್ಲಿರುವಂತಹ ರೈತರು ಕೂಡ ಹೇಳಿದ್ದಾರೆ, ನಾಳೆ ದಿವಸ ನಾವು ಈಗಾಗಲೇ ಏನು ಅಲ್ಲಲ್ಲಿಗೆ ಹಳ್ಳಿಗಳಲ್ಲಿ ರಾಜ್ಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಸಾರ್ವಜನಿಕರಿಗೆ ತೊಂದರೆಗಳನ್ನ ಕೊಟ್ಟಿದ್ದೀವಿ. ಆದ್ರೆ ನಾಳೆ ಒಂದು ಪ್ರತಿಭಟನೆ ಆಗಿರೋದಿಲ್ಲ, ನೇರವಾಗಿ ಕಾರ್ಖಾನೆಗಳೇ ಟಾರ್ಗೆಟ್ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ನಾಳೆಯ ದಿವಸ ಏನೆಲ್ಲ ಬದಲಾವಣೆಗಳಾಗುತ್ತೆ, ಏನೆಲ್ಲ ಪ್ರತಿಭಟನೆಯ ಒಂದು ವಿಕೋಪ ಎಲ್ಲಿವರೆಗೂ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಧನ್ಯವಾದಗಳು.